ನಮಗೆ ಬೇಕಾದಂತಹ ಎಲ್ಲ ವಿಧವಾದ ವಿಚಾರಗಳು, ಯಾವ ಕ್ರಮದಲ್ಲಿ ನಾವು ತತ್ವವನ್ನು ಅರ್ಥ ಮಾಡಿಕೊಳ್ಳಬೇಕು ಮೊದಲಂತಹ ಎಲ್ಲ ವಿಚಾರಗಳು ಅಲ್ಲಿವೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಸರಿ ಇದನ್ನೆಲ್ಲ ನಾವು ತಿಳ್ಕೊಳ್ಳಿಕ್ಕಾಗುವುದಿಲ್ಲ, ಇಷ್ಟೆಲ್ಲ ವಿಚಾರ ಮಾಡಲಿಕ್ಕೆ ನಮಗೆ ಬುದ್ಧಿಶಕ್ತಿ ಸಾಕಾಗುವುದಿಲ್ಲ, ಇಷ್ಟೆಲ್ಲ ಮಾಡುವುದು ಕಷ್ಟ ಅಂತಿದ್ರೆ ಅದಕ್ಕೂ ಸಹ ಶಾಸ್ತ್ರದಲ್ಲಿ ಒಂದು, ಅಂಥವರಿಗೂ ಶಾಸ್ತ್ರದಲ್ಲಿ ಒಂದು ಮಾರ್ಗವನ್ನು ತೋರಿಸಿದ್ದಾರೆ. ಏನು ಅಂತಂದ್ರೆ, ಇದನ್ನ ಅರ್ಥ ವಿಚಾರ ಮಾಡುವುದು ಅದು ವಿಶೇಷವಾದಂತಹ ಕಾರ್ಯವೇ. ಆದರೆ ಅದನ್ನು ಮಾಡದೇ ಇದ್ರೂ, ಕೇವಲ ಅದನ್ನು ಪಾರಾಯಣೆ ಮಾಡಿದ್ರೂ ಸಹ ಅದರಿಂದ ವಿಶೇಷವಾದಂತಹ ಫಲವು ಪ್ರಾಪ್ತವಾಗುತ್ತೆ. ಒಂದೊಂದು ಅಧ್ಯಾಯದ ಪಾರಾಯಣೆಗೂ ಒಂದೊಂದು ವಿಧವಾದಂತಹ ಫಲವನ್ನ ಪುರಾಣದಲ್ಲಿ ಹೇಳಿದ್ದಾರೆ. ಮೊದಲನೇ ಅಧ್ಯಾಯದ ಪಾರಾಯಣೆಗೆ ಒಂದು ಫಲ, ಎರಡನೇ ಅಧ್ಯಾಯದ ಪಾರಾಯಣದ ಫಲ ಏನು, ಮೂರನೇ ಅಧ್ಯಾಯದ ಪಾರಾಯಣದ ಫಲ ಏನು, ಈ ಎಲ್ಲ ವಿಚಾರಗಳನ್ನ ಪದ್ಮಪುರಾಣದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಪದ್ಮಪುರಾಣದಲ್ಲಿ ಗೀತಾ ಮಾಹಾತ್ಮ್ಯ ಅಂತ ಒಂದು ಸಂದ ಒಂದು ಘಟ್ಟ ಬರುತ್ತೆ. ಆ ಗೀತಾ ಮಾಹಾತ್ಮ್ಯದಲ್ಲಿ ಒಂದೊಂದು ಅಧ್ಯಾಯದ ಮಹತ್ವ ಏನು ಅನ್ನೋದನ್ನ ಒಂದೊಂದು ಉಪಾಖ್ಯಾನದ ಮೂಲಕ ಅಲ್ಲಲ್ಲಿ ಪ್ರತಿಪಾದನೆ ಮಾಡ್ತಾರೆ. ಅಂದ್ರೆ ಅಲ್ಲಿ ಹೇಗೆ ಪ್ರಾರಂಭ ಆಗುತ್ತೆ ಅಂತ ಕೇಳಿದ್ರೆ, ಆ ಪದ್ಮಪುರಾಣದಲ್ಲಿ ಈ ಒಂದು ಸಂದರ್ಭ, ಗೀತಾ ಮಾಹಾತ್ಮ್ಯದ ಸಂದರ್ಭ ಹೇಗೆ ಪ್ರಾರಂಭ ಆಗ್ತದೆ ಅಂತಂದ್ರೆ, ಅಲ್ಲಿ ಪಾರ್ವತೀ ದೇವಿ ಶಿವನನ್ನು ಕೇಳ್ತಾಳೆ. ಏನು ಅಂತಂದ್ರೆ, ನಿನ್ನ ಮುಖದಿಂದ ನಾನು ಅನೇಕ ವಿಧವಾದಂತಹ ವಿಚಾರಗಳನ್ನು ತಿಳಿದಿವಿ. ಶಿವನು ಅನೇಕ ವಿಧವಾದಂತಹ ವಿಷಯಗಳನ್ನು ಉಪದೇಶ ಮಾಡುವುದು ಬರುತ್ತೆ ಅಲ್ಲಿ. ಆಗ ಪಾರ್ವತಿಯು ಕೇಳ್ತಾಳೆ, ಅನೇಕ ವಿಧವಾದಂತಹ ವಿಚಾರಗಳನ್ನು ಈಗಲೇ ನಾನು ಕೇಳಿ ಆಗಿದೆ, ಆದರೆ ನನಗೆ ಗೀತೆಯ ಒಂದು ಗೀತೆಯ ಸಾರವನ್ನು, ಗೀತೆಯ ಒಂದು ಮಹತ್ವವನ್ನು ನನಗೆ ಉಪದೇಶ ಮಾಡಿ ಅಂತ ಪಾರ್ವತಿ ದೇವಿ ಶಿವನನ್ನು ಕೇಳ್ತಾಳೆ. ಆಗ ಶಿವನು ಏನ್ ಮಾಡ್ತಾನೆ ಅಂತಂದ್ರೆ, ಈ ಹಿಂದೆ ವಿಷ್ಣುವಿಗೂ ಲಕ್ಷ್ಮೀದೇವಿಗೂ ಮಧ್ಯದಲ್ಲಿ ನಡೆದಿರುವಂತಹ ಒಂದು ಸಂವಾದವನ್ನು ಹೇಳುವುದರ ಮೂಲಕ ಗೀತಾ ಮಹಾತ್ಮ್ಯವನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅದನ್ನು ನಾವು ಅಲ್ಲಿ ನೋಡಬಹುದು. ಅದು ಹೇಗೆ ಶುರುವಾಗ್ತದೆ ಅಂತಂದ್ರೆ, ವಿಷ್ಣುವು ಆದಿಶೇಷನ ಮೇಲೆ ಪವಡಿಸಿರ್ತಾನೆ, ಶಯನವನ್ನು ಮಾಡ್ತಾ ಇರ್ತಾನೆ ಆದಿಶೇಷನ ಮೇಲೆ ಕ್ಷೀರಾಬ್ಧಿಯಲ್ಲಿ. ಒಂದು ಸಲ ಲಕ್ಷ್ಮೀದೇವಿ ಶಿವನನ್ನು ಅಲ್ಲ ವಿಷ್ಣುವನ್ನು ನೋಡಿ, ಹೀಗೆ ಆದಿಶೇಷನ ಮೇಲೆ ಮಲಗಿರುವಂತಹ ವಿಷ್ಣುವನ್ನು ನೋಡಿ ಕೇಳ್ತಾಳೆ ಲಕ್ಷ್ಮೀದೇವಿ, ಏನು ಅಂತಂದ್ರೆ, ನೀನು ನೀವು ಪರಿಪಾಲನೆ ಮಾಡಬೇಕಾದವರು, ಈ ಜಗತ್ತಿನ ಪರಿ ತ್ರಿಮೂರ್ತಿಗಳಲ್ಲಿ ಬ್ರಹ್ಮ ಸೃಷ್ಟಿ ಮಾಡಿದರೆ ಶಿವನು ಲಯ ಮಾಡ್ತಾನೆ, ನೀವು ಪರಿಪಾಲನೆ ಮಾಡಬೇಕು. ಇಂತಹ ಪರಿಪಾಲನೆ ಮಾಡುವ ಮಾಡಬೇಕಂತಹ ನೀವು ಈ ರೀತಿಯಾಗಿ ಯಾವಾಗಲೂ ಆದಿಶೇಷನ ಮೇಲೆ ಮಲಗಿದ್ರೆ ಆವಾಗ ಪರಿಪಾಲನೆ ಹೇಗೆ ನಡೆಯುತ್ತೆ? ಕೆಲಸ ಮಾಡಬೇಕಾದ ಪರಿಪಾಲನೆ ಮಾಡಬೇಕಲ್ವಾ? ನೀವು ನೋಡಿದ್ರೆ ನನಗೆ ಇದು ಅರ್ಥ ಆಗ್ತಾ ಇಲ್ಲ, ಇದು ಏನು ಹೇಳಿ ಅಂತ ಲಕ್ಷ್ಮಿಯು ಕೇಳ್ತಾಳೆ. ಪರಿಪಾಲನೆ ಮಾಡಬೇಕಂತ ಹೀಗೆ ನಿದ್ರೆ ಮಾಡ್ತಾ ಇದ್ರೆ ಹೇಗೆ ಅಂತ ಕೇಳ್ತಾಳೆ. ಆಗ ವಿಷ್ಣು ಒಂದು ಮಾತು ಹೇಳ್ತಾನೆ, ಇದು ನಿನಗೆ ನೋಡ್ಲಿಕ್ಕೆ ನಿದ್ರೆಯಾಗಿ ನಿನಗೆ ಕಾಣಿಸ್ತಾ ಇದೆ, ಆದರೆ ಇದು ನಿದ್ರೆ ಅಲ್ಲ, ಇದು ನನ್ನ ವಸ್ತುಸ್ಥಿತಿ, ನೈಜ ಸ್ಥಿತಿ, ನನ್ನ ನೈಜ ಸ್ಥಿತಿಯಲ್ಲಿ ನಾನಿರುವುದು ಅಂತ. ನನ್ನ ನೈಜ ತತ್ವ ಏನಿದೆಯೋ ಆ ಒಂದು ತತ್ವದ ಸ್ಥಿತಿಯಲ್ಲಿ ನಾನಿದ್ದೇನೆ. ಇದು ನಿದ್ರೆ ಮಾಡೋದಲ್ಲ, ನೋಡ್ಲಿಕ್ಕೆ ನಿದ್ರೆ ಹಾಗೆ ನಿನಗೆ ಕಾಣಿಸ್ತಾ ಇದೆ, ಆದರೆ ಇದು ನನ್ನ ನೈಜ ಸ್ಥಿತಿಯ ಅನುಸಂಧಾನದಲ್ಲಿ ನಾನಿರುವುದು ಅಂತ.
ಏನು ನೈಜ ಸ್ಥಿತಿ ಅಂತಂದ್ರೆ, ಯಾವ ಒಂದು ಸಚ್ಚಿದಾನಂದ ಸ್ವರೂಪವಾದ ಅದ್ವಿತೀಯವಾದ ಅದ್ವೈತ ಬ್ರಹ್ಮತತ್ವ ಏನಿದೆಯೋ ಅದು ನನ್ನ ನಿಜವಾದಂತಹ ಸ್ವರೂಪ. ಆ ಒಂದು ಸ್ವರೂಪದ ಅನುಸಂಧಾನದಲ್ಲಿ ನಾನು ಸದಾಕಾಲ ಇರ್ತೀನಿ. ಯಾವುದೇ ವಿಧವಾದಂತಹ ದ್ವೈತಕ್ಕೆ ಅವಕಾಶವಿಲ್ಲದೆ ಇರುವಂತಹ ಚೈತನ್ಯ ಏನಿದೆಯೋ ಅದು ನನ್ನ ನೈಜ. ಅಲ್ಲಿ ಅನೇಕ ವಿಶೇಷಣಗಳನ್ನು ಹೇಳಿದ್ದಾರೆ. ಆ ನಿರ್ಗುಣವಾದಂತಹ ಅದ್ವಿತೀಯವಾದಂತಹ ಒಂದು ಚೈತನ್ಯ ಏನಿದೆಯೋ ಅದು ನನ್ನ ನಿಜವಾದಂತಹ ಸ್ವರೂಪ. ಆ ಅನುಸಂ ಆ ಸ್ವರೂಪದ ಸ್ಥಿತಿಯಲ್ಲಿ, ನೈಜ ಸ್ಥಿತಿಯಲ್ಲಿ ನಾನಿರ್ತೀನಿ ಅಂತ ವಿಷ್ಣು ಹೇಳ್ತಾನೆ. ಆಗ ಲಕ್ಷ್ಮೀದೇವಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಇದೇನಿದು, ನೀನ್ ಅಂದ್ರೆ ತಮಗಿಂತಲೂ ಮೇಲೆ ಇನ್ನೊಂದು ತತ್ವ ಅಂತ ಇದೆಯಾ? ನಿನಗೂ ತಮಗೂ ಮೂಲವಾಗಿರುವಂತಹ ಒಂದು ತತ್ವ ಅಂತ ಇದೆಯಾ? ಎಲ್ಲರೂ ಸಹ ನೀನೇ ತತ್ವ ಅಂತ ಹೇಳಿ ನಿನ್ನನ್ನು ನಿಮ್ಮನ್ನು ಆರಾಧನೆ ಮಾಡ್ತಿರ್ತಾರೆ, ನಿಮ್ಮನ್ನು ಧ್ಯಾನ ಮಾಡ್ತಿರ್ತಾರೆ. ಆದ್ರೆ ನಿಮಗಿಂತಲೂ ಮೇಲೆ ಇನ್ನೂ ಒಂದು ತತ್ವ ಇದೆಯಾ? ಇದೇನು ತುಂಬಾ ಆಶ್ಚರ್ಯವಾಗಿದೆ ಅಲ್ವಾ ಅಂತ ಲಕ್ಷ್ಮಿಯು ಕೇಳ್ತಾಳೆ. ಆಗ ಶಿವ ವಿಷ್ಣು ಒಂದು ಮಾತನ್ನು ಹೇಳ್ತಾನೆ. ಏನು ಅಂತಂದ್ರೆ, ಈ ನನ್ನ ಈ ಸ್ವರೂಪ ಏನಿದೆಯೋ ಇದನ್ನು ನೀವು ಏನ್ ನೋಡ್ತಾ ಇದ್ದೀರೋ ಇದು ನನ್ನ ವಾಸ್ತವವಾದಂತಹ ಸ್ವರೂಪ ಅಲ್ಲ. ಇದು ಕೇವಲ ಈ ಸೃಷ್ಟಿ ಸ್ಥಿತ್ಯಾದಿ ಅಂದ್ರೆ ಈ ಕೆಲಸಗಳನ್ನು, ಈ ಅವತಾರ ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರ, ಜಗತ್ತಿನ ಪರಿಪಾಲನೆಯನ್ನು ಮಾಡುವುದಕ್ಕೋಸ್ಕರ ನಾನು ಧರಿಸಿರುವಂತಹ ರೂಪ ಮಾತ್ರ ಇದು. ಇದು ನನ್ನ ವಾಸ್ತವವಂತಹ ಸ್ವರೂಪ ಅಲ್ಲ. ಮಾಯಾಮಯಮಿದಂದೇವಿ ವಪುರ್ಮೇ ನತು ತಾತ್ವಿಕಂ ಅಂತ ಅಲ್ಲಿ ವಿಷ್ಣು ಈ ಮಾತನ್ನು ಹೇಳ್ತಾನೆ. ಇದು ಮಾಯಾಮಯ, ಮಾಯೋಪಾಧಿಕವಾಗಿ ಬಂದಿರುವಂತಹ ಶರೀರವಿದು. ನತು ತಾತ್ವಿಕಂ, ಇದು ನನ್ನ ತತ್ವ ಅಲ್ಲ, ಇದು ಪರಿಪೂರ್ಣವಂತಹ ತತ್ವ ಅಲ್ಲ. ಇದು ಆ ಈ ಕೆಲಸಗಳನ್ನು ಸೃಷ್ಟಿ ಸ್ಥಿತ್ಯುಪಸಂಹಾರ ಕ್ರಿಯಾಜಾಲೋಪಬೃಂಹಿತಂ ಅಂತ ಅದಕ್ಕೊಂದು ವಿಶೇಷಣವನ್ನು ಹೇಳ್ತಾನೆ. ಮಾಯಾಮಯಮಿದಂದೇವಿ ವಪುರ್ಮೇ ನತು ತಾತ್ವಿಕಂ. ಈ ವಪುಹು, ಈ ಶರೀರ ಎಂಥದ್ದು ಅಂತಂದ್ರೆ ಸೃಷ್ಟಿ ಸ್ಥಿತ್ಯುಪಸಂಹಾರ ಕ್ರಿಯಾಜಾಲ ಉಪಬೃಂಹಿತಂ ಅಂತ ಹೇಳ್ತಾನೆ. ಅಂದ್ರೆ ಈ ಕಾರ್ಯಗಳನ್ನು ಮಾಡುವುದಕ್ಕೆ ನಾನು ಎಲ್ಲ ರೂಪಗಳನ್ನು ಧರಿಸಿದ್ದೇನೆ ಹೊರತು ನನ್ನ ವಾಸ್ತವ ಸ್ವರೂಪ ಇದಲ್ಲ. ಹಾಗೆ ಇನ್ನೂ ಅನ್ಯ ಬೇರೆ ಕಡೆಗಳಲ್ಲೂ ಸಹ ಮಾಯಾಹ್ಯೇಷ ಮಯಾ ಸೃಷ್ಟ ಯನ್ಮಾಂ ಪಶ್ಯಸಿ ನಾರದ ಸರ್ವಭೂತ ಗುಣೈರ್ಯುಕ್ತ ಮೈವಂ ಮಾಂ ಜ್ಞಾತುಮರ್ಹಸಿ ಅಂತ ಇನ್ನು ಬೇರೆ ಕಡೆಗಳಲ್ಲೂ ಭಗವಂತ ಹೇಳ್ತಾನೆ. ಇಲ್ಲಿ ಈ ಮಾತನ್ನ ವಿಷ್ಣು ಲಕ್ಷ್ಮಿಗೆ ಹೇಳ್ತಾನೆ. ಇದು ನ ಬರೀ ನಾನು ಈ ಪರಿಪಾಲನಾದಿಗಳನ್ನು ಮಾಡುವುದಕ್ಕೆ ಧರಿಸಿರುವಂತಹ ರೂಪ, ನಾನೇ ಈ ಎಲ್ಲ ರೂಪಗಳನ್ನು ಧರಿಸಿದ್ದೇನೆ. ಶಿವನ ರೂಪ, ವಿಷ್ಣುವಿನ ರೂಪ, ಇದೆಲ್ಲವೂ ಸಹ ಧರಿಸಿದ್ದೇನೆ. ಅಂದ್ರೆ ಆ ಪರ ನಮ್ಮ ನಿಜವಾದಂತಹ ಸ್ವರೂಪ ಪರಬ್ರಹ್ಮ ಸ್ವರೂಪ ಈ ಎಲ್ಲ ಕಾರ್ಯಗಳಿಗೋಸ್ಕರ ಈ ಎಲ್ಲ ರೂಪಗಳನ್ನು ಧರಿಸಿದ್ದು ಅಂತ ಆ ಒಂದು ಮಾತನ್ನು ಹೇಳಿ, ತದನಂತರ ಅಲ್ಲಿ ವಿಶೇಷವಾಗಿ ಆ ನಿರ್ಗುಣವಾದಂತಹದ್ದು ನಿರ್ವಿಕಲ್ಪವಾಗಿರ್ತಕ್ಕಂತಹ ಆ ಪರಬ್ರಹ್ಮನ ಬಗ್ಗೆ ವಿಷ್ಣು ವರ್ಣನೆ ಮಾಡಿ ತದನಂತರ ಒಂದು ಮಾತನ್ನು ಹೇಳ್ತಾನೆ. ಏನು ಅಂತಂದ್ರೆ, ಈಗ ನಾನು ಯಾವ ತಾತ್ವಿಕ ಸ್ಥಿತಿಯಲ್ಲಿ, ತಾತ್ವಿಕ ಸ್ಥಿತಿಯ ಅನುಸಂಧಾನದಲ್ಲಿ ಇದ್ದೀನೋ, ಅಂದ್ರೆ ಯಾವುದು ನೋಡುವವರಿಗೆ ನಿದ್ರೆಯಾಗಿ ಕಾಣಿಸ್ತಾ ಇದೆಯೋ ಆ ಒಂದು ತಾತ್ವಿಕವಾದಂತಹ ಚೈತನ್ಯ, ಅದ್ವಿತೀಯ ಚೈತನ್ಯ ಏನಿದೆಯೋ ಆ ಒಂದು ಅದ್ವಿತೀಯ ತತ್ವವನ್ನು ಹೇಳುವುದಕ್ಕಾಗಿಯೇ ಈ ಭಗವದ್ಗೀತೆ ಅನ್ನೋದು ಬಂದಿದೆ.
ಅಂದನ್ ಅದನ್ನೇ ಈ ಒಂದು ತತ್ವವನ್ನು ಹೇಳುವಂತಹ ಈ ಭಗವದ್ಗೀತೆಯನ್ನೇ ವೇದವ್ಯಾಸ ಮಹರ್ಷಿಯು ರಚನೆ ಮಾಡಿದ್ದು ಅಂತ ಈ ರೀತಿಯಾಗಿ ಹೇಳುವುದರ ಮೂಲಕ ಇಂತಹ ಒಂದು ಈ ಭಗವದ್ಗೀತೆಯಲ್ಲಿ ಹೇಳಲ್ಪಟ್ಟಂತಹ ಈ ತತ್ವವನ್ನು, ಇಂತಹ ಒಂದು ಈ ಅದ್ವಿತೀಯ ತತ್ವವನ್ನು ಯಾರು ತಿಳ್ಕೊಳ್ತಾರೋ ಮತ್ತು ಇದನ್ನು ಯಾರು ಪಠನ ಮಾಡುತ್ತಾರೋ ಅವರಿಗೆ ಇನ್ನು ಅನೇ ಅನೇಕ ವಿಧವಂತಹ ವಿಷಯಗಳನ್ನು ಹೇಳ್ತಾನೆ ಭಗವಂತ. ಆ ಅದ್ವಿತೀಯವಂತಹ ಚೈತನ್ಯದಲ್ಲೇ ಉಪಾಧಿಯಿಂದ ಇಷ್ಟೆಲ್ಲ ಭೇದಗಳು ಬಂದಿರುವುದು ಇತ್ಯಾದಿ ಅನೇಕ ವಿಚಾರಗಳ ಬಗ್ಗೆ ಅಲ್ಲಿ ಭಗವಂತ ಹೇಳ್ತಾನೆ. ಇಂತಹದ್ದನ್ನು ಯಾರು ತಿಳ್ಕೊಳ್ತಾರೋ, ಈ ಗೀತೆಯನ್ನು ಪಠನ ಮಾಡುವುದರ ಮೂಲಕ ಯಾರು ಇದನ್ನ ಅನುಸಂಧಾನ ಮಾಡಿಕೊಳ್ತಾರೋ ಅವರಿಗೆ ವಿಶೇಷವಾದಂತಹ ಫಲವು ಪ್ರಾಪ್ತವಾಗುತ್ತೆ ಅಂತ ಹೇಳಿ ಅಲ್ಲಿ ಭಗವಂತ ಒಂದು ಮಾತು ಹೇಳ, ಸುಶರ್ಮೇವ ವಿಮುಚ್ಯತೆ ಅಂತ ಒಂದು ಮಾತನ್ನು ಹೇಳ್ತಾನೆ ಭಗವಂತ. ಸುಶರ್ಮದ ಹಾಗೆ, ಸುಶರ್ಮನ ಹಾಗೆ. ಆಗ ಅದರ ಮೇಲೆ ಪುನಃ ಪ್ರಶ್ನೆ ಬರ, ಅಂದ್ರೆ ಈ ಇದೊಂದು ಅವತರಣೆ ಅವತರಣಿಕೆ ಇದ್ದ ಹಾಗೆ. ಆಗ ಪುನಃ ಸುಶರ್ಮ ಅಂದ್ರೆ ಯಾರು, ಅವನು ಯಾರು, ಅವನ ಚರಿತ್ರೆ ಏನು ಅಂತ ಕೇಳಿದಾಗ ಅಲ್ಲಿಂದ ಆ ಬೇರೆ ಬೇರೆ ಉಪಾಖ್ಯಾನಗಳೆಲ್ಲ ಪ್ರಾರಂಭವಾಗಿ ಒಂದೊಂದು ಅಧ್ಯಾಯದ ಮಹತ್ವವು ಒಂದೊಂದು ಉಪಾಖ್ಯಾನದ ಮೂಲಕ ಅಲ್ಲಿ ಪ್ರತಿಪಾದಿತವಾಗಿದೆ. ಹಾಗಾಗಿ ಅಂದ್ರೆ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಶಂಕರ ಭಗವತ್ಪಾದಾಚಾರ್ಯರು ಈ ಎಲ್ಲ ಶ್ರುತಿಗಳು ಮತ್ತು ಈ ಪುರಾಣಾದಿಗಳನ್ನೆಲ್ಲ ಅವರು ಅವಲೋಕನ ಮಾಡಿ, ಅದಕ್ಕೆ ನಾವು ಅವರ ಬಗ್ಗೆ ಹೇಳ್ತೀವಿ ಶ್ರುತಿ ಸ್ಮೃತಿ ಪುರಾಣ ನಾಮ ಆಲಯಂ ಕರುಣಾಲಯಂ ಅಂತ ಶಂಕರ ಬಗ್ಗೆ ನಾವು ಹೇಳ್ತೀವಿ. ಎಲ್ಲ ಸಮಸ್ತ ವೈದಿಕ ವಾಂಗ್ಮಯವೂ ಅವರಿಗೆ ಗೊತ್ತಿದೆ, ಎಲ್ಲೆಲ್ಲಿ ಏನೇನಿದೆ ಅನ್ನೋದು ಗೊತ್ತಿದೆ. ಹಾಗಾಗಿ ಇದನ್ನೆಲ್ಲ ಅವರು ಪರಿಶೀಲನೆ ಮಾಡಿ ಈ ಒಂದು ಭಗವದ್ಗೀತೆಯ ಅರ್ಥವನ್ನು, ಭಗವದ್ಗೀತೆಯ ಭಾಷ್ಯವನ್ನು ಅವರು ರಚನೆ ಮಾಡಿ ಈ ಒಂದು ತತ್ವವನ್ನು ಉಪದೇಶ ಮಾಡಿದ್ದಲ್ಲದೆ, ಇದನ್ನು ತಿಳ್ಕೊಳ್ಳುವುದಕ್ಕೆ ನಾವು ಯಾವ ಸಾಧನಗಳನ್ನು ಅನುಷ್ಠಾನ ಮಾಡಬೇಕು, ಲೋಕದಲ್ಲೂ ನಾವು ಒಳ್ಳೆ ರೀತಿಯಾಗಿ ಉತ್ತಮವಂತಹ ಸ್ಥಿತಿ ಏಳಿಗೆಯನ್ನು ಪಡಿಬೇಕಂದ್ರೆ ಅದಕ್ಕೇನು ಮಾಡಬೇಕು ಮೊದಲಾಂತಹ ಎಲ್ಲ ವಿಚಾರಗಳನ್ನು ಆ ಭಗವದ್ಗೀತೆಯು ನಮಗೆ ಉಪದೇಶ ಮಾಡ್ತಾ ಇದೆ. ಆದ್ದರಿಂದ ಇಂತಹ ಒಂದು ಗ್ರಂಥದ ಒಂದು ಪಠನವೂ ಸಹ ವಿಶೇಷವಾಗಿ ಎಲ್ಲ ಕಡೆಯೂ ಆಗಲಿ.
Shri B G S Science and Commerce P U College Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.